ಇತ್ತೀಚೆಗೆ ತೆರೆಕಂಡ ಕಾಂತಾರ ಒಂದು ಅದ್ಭುತ ಪ್ರದರ್ಶನವನ್ನು ಕಾಣ್ತು. ಆದರೂ ಒಂದೇ ತಿಂಗಳಲ್ಲಿ ಒ ಟಿ ಟಿಗೆ ಬಂದು ಎಲ್ಲರಲ್ಲೂ ಅಚ್ಚರಿಯನ್ನು ಮೂಡಿಸ್ತು. ಸಿನಿಮಾ ಥಿಯೇಟರ್ಗಳಲ್ಲಿ ಅದ್ಭುತ ಕಲೆಕ್ಷನನ್ನು ಮಾಡ್ತಿದ್ರೂ ಕೂಡ ಒ ಟಿ ಟಿಗೆ ಬಿಡಲು ಕಾರಣವೇನು ಅಂತ ನಿರ್ಮಾಪಕರನ್ನು ಕೇಳಿದಾಗ ಅವ್ರು ಕೊಡೋ ಉತ್ತರನೇ ಬೇರೆ. ಅದೇನಂತ ತಿಳ್ಕೊಂಡ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರಮಂದಿರಗಳಲ್ಲಿ ಅದ್ಭುತ ಕಲೆಕ್ಷನನ್ನು ಮಾಡ್ತಿದ್ರು ಕೂಡ ಒ ಟಿ ಟಿಗೆ ಬಿಡುವುದು ಸರಿಯಲ್ಲ. ಸಿನಿಮಾ ಬೇಗ ಒ ಟಿ ಟಿಗೆ ಬಂದರೆ ಚಿತ್ರಮಂದಿರಗಳಿಂದ ಬರುವ ಲಾಭ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಅಂದರೆ ಒಂದು ಸಲ ಸೇಲ್ ಮಾಡಿದ ಮೇಲೆ ಮತ್ತೆ ಅದರ ಗಳಿಕೆ ಗಣನೀಯವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಇವರು ಅಮೆಝಾನ್ ಪ್ರೈಮ್ಗೆ ಅಷ್ಟು ಬೇಗ ರಿಲೀಸ್ ಮಾಡೋಕ್ಕೆ ಬಿಟ್ಟರು ಅಂತ ಕೇಳಿದಾಗ ನಿರ್ಮಾಪಕರು ಈ ರೀತಿ ಹೇಳ್ತಾರೆ. ಮೂರು ವರ್ಷಗಳ ಹಿಂದೆ ಕಾಂತಾರ ಸಿನಿಮಾ ಬಿಡುಗಡೆ ಆದಾಗಲೇ ನಮಗೂ ಅಮೆಝಾನ್ ಪ್ರೈಮ್ ಅವ್ರಿಗೂ ಒಂದು ಸಣ್ಣ ಒಪ್ಪಂದ ಆಗಿತ್ತು. ನಾಲ್ಕು ವಾರಗಳಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕೆಂದು ಅವರು ಕೇಳ್ಕೊಂಡಿದ್ರು. ಅದೇ ಕಾರಣಕ್ಕಾಗಿ ನಾವು ನಾಲ್ಕು ವಾರಗಳಲ್ಲೇ ಸಿನಿಮಾನ ಒ ಟಿ ಟಿಗೆ ಬಿಡುಗಡೆ ಮಾಡಲು ಒಪ್ಪಂದ ಹಾಕಿಕೊಂಡಿದ್ದೆವು. ಇದೇ ಕಾರಣದಿಂದಾಗಿ ನಾವು ಒಂದು ತಿಂಗಳಲ್ಲಿ ಇದನ್ನು ರಿಲೀಸ್ ಡೇಟ್ ಅಮೆಝಾನ್ ಪ್ರೈಮಲ್ಲಿ ಅನೌನ್ಸ್ ಮಾಡಿದ್ವಿ. ಆದರೆ ಈಗ ಒ ಟಿ ಟಿಗೆ ಬಿಡುಗಡೆ ಮಾಡಿರುವ ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ವರ್ಷನಲ್ಲಿದೆ. ಹಿಂದಿ, ಇಂಗ್ಲೀಷ್ ಆವೃತ್ತಿಗಳು ಇನ್ನೂ ಬಿಡುಗಡೆ ಆಗಿಲ್ಲ. ಅವು ಎಂಟು ವಾರಗಳ ಬಳಿಕ ಬಿಡುಗಡೆ ಆಗುತ್ತಂತ ಕೂಡ ಹೇಳಿದ್ದಾರೆ. ರಿಲೀಸ್ಗೂ ಮುನ್ನ ಈ ಒಪ್ಪಂದ ಮಾಡಿಕೊಂಡಿದ್ದೇವೆ, ಒಪ್ಪಂದಕ್ಕೆ ನಾವು ಗೌರವ ನೀಡುತ್ತೇವೆ ಅಂತ ನಿರ್ಮಾಪಕರು ಹೇಳ್ತಾರೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.